Hi friends, ಎಲ್ಲರಿಗೂ ನಮಸ್ತೆ. ನಾನು ಇವಾಗ ತೆಗೆದುಕೊಳ್ಳುವಂತಹ ರೀಡಿಂಗ್ ಬಂದು, ನೀವು ಯಾರನ್ನೋ ಕ್ರಶ್ ಇದೆ, ನಿಮಗೆ ಯಾರ ಮೇಲೇನೋ ಕ್ರಶ್ ಇದೆ. ಸೊ that ಆ ಪರ್ಸನ್ ನಿಮ್ಮ ಮೇಲೆ ಅದೇ ಥರ ಫೀಲಿಂಗ್ ಇಟ್ಕೊಂಡಿದ್ದಾರಾ ಅಥವಾ ಬೇರೆ ಥರ ಫೀಲಿಂಗ್ ಅವ್ರಿಗಿದೆಯಾ ಅಂತ ನೋಡೋಣ. ನಿಮಗೂ ಅವ್ರ ಮೇಲೆ ಕ್ರಶ್ ಇದ್ದು ಅವರಿಗೂ ನಿಮ್ಮ ಮೇಲೆ ಕ್ರಶ್ ಇದೆಯಾ ಅಂತ ನೋಡೋಣ, ಆಯಿತಾ? ಸೊ ನಿಮ್ಮ ಪರ್ಸನ್ ಯಾರು ನೀವು ಕ್ರಶ್ ಇಟ್ಕೊಂಡಿದ್ದೀರೋ ಅವರನ್ನು ಇಮ್ಯಾಜಿನ್ ಮಾಡ್ಕೊಳ್ಳಿ, ಅವರ ನೇಮನ್ನು ತ್ರೀ ಟೈಮ್ಸ್ ನೀವು ಹೇಳ್ಕೊಳ್ಳಿ. ಸೊ ನೋಡೋಣ ಬನ್ನಿ ಯಾವ ಥರ ಮ್ಯಾಚ್ ಆಗುತ್ತೆ ಅಂತ. ಎನರ್ಜಿ ಎಕ್ಸ್ಚೇಂಜ್ಗೋಸ್ಕರ ಲೈಕ್ ಮಾಡಿ ಆ್ಯಂಡ್ ನಿಮ್ಗೆ ಯಾವುದಾದ್ರೂ ಮ್ಯಾಚ್ ಆದರೆ ಇದನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳಿ ಕೇಳ್ಕೊತೀನಿ. Please angels and sisters, spirit guides, mother and mother heart, please. ನಿಮ್ಮ ಕ್ರಶ್ ನಿಮ್ಮ ಮೇಲೆ, ಅವರಿಗೂ ಕ್ರಶ್ ಇದೆಯಾ? ಫ್ರೆಂಡ್ಸ್, ಇಲ್ಲಿ integration, friendliness and receptivity. Integration ಅಂದರೆ ಇವರು ಆ್ಯಕ್ಚುಲಿ ನಿಮ್ಮ ಮೇಲೆ ಕ್ರಶ್ ಇದೆ ಖಂಡಿತ. ನೀವು ಇನ್ ಅನ್ ಎನರ್ಜಿ ಆಗಿದ್ದೀರಾ. ಸೊ that integration ಆಗುತ್ತೆ. ಏನು ಹೇಳ್ತೀವಿ, ಇನ್ ಅನ್ ಎನ್ ಎನರ್ಜಿ ಅಂದರೆ ಅವ್ರನ್ನ ನೀವು ಕಂಪ್ಲೀಟ್ ಮಾಡ್ತೀರಾ, ನಿಮ್ಮನ್ನು ಅವ್ರು ಕಂಪ್ಲೀಟ್ ಮಾಡ್ತಾರೆ, ಆ ಥರ ಒಂದು ವೈಬ್ಸ್ ಇಲ್ಲಿ ಬರ್ತಾ ಇದೆ. ಆ್ಯಂಡ್ then friendliness ಇದೆ. ಫ್ರೆಂಡ್ಲಿನೆಸ್ ಅಂತ ಅಂದರೆ ನಿಮಗೆ ಅವರು ಸೋಲ್ಮೇಟ್ ಆಗಿರ್ತಾರೆ, ಇಬ್ಬರು ಒಂದೇ ಥರ ಕನೆಕ್ಟ್ ಆಗಿದ್ದೀರಾ, ಇದರಲ್ಲಿ ಯಾವುದೇ ಡೌಟ್ ಇಲ್ಲ. ಸೊ ನಿಮ್ಮಲ್ಲಿ ಅವರು, ಅವರಲ್ಲಿ ನೀವು, ಹೇಗೆ ನೀವು ಅವ್ರ ಮೇಲೆ ಯಾವ ಥರ ಫೀಲಿಂಗ್ಸ್ನ ಇಟ್ಕೊಂಡಿದ್ದೀರಾ, ಅವರು ಕೂಡ ನಿಮ್ಮಲ್ಲಿ ಅದೇ ಥರ ಫೀಲಿಂಗ್ಸ್ನ ಇಟ್ಕೊಂಡಿದ್ದಾರೆ ಅಂತ ಯೂನಿವರ್ಸ್ ಹೇಳ್ತಾ ಇದ್ದಾರೆ. ಸೊ ಈ ಈ ಸಿಂಬಲಲ್ಲೇ ನಿಮಗೆ ಅರ್ಥ ಆಗ್ಬಿಡ್ಬಹುದು. ಮತ್ತು ಏನು ಸ್ವ್ಯಾನ್ ಇದೆ, ಅದು ಕೂಡ ಒಂದು ಪ್ರೀತಿಯ ಸಂಕೇತ ಆಗಿರುತ್ತೆ. ಸೊ ಇದು ಕೂಡ ಪ್ರೀತಿಯ ಸಂಕೇತ ಆಗಿದೆ. ಇಲ್ಲಿರೋ ಅಂಥದ್ದು ಆಫ್ ಆ್ಯಂಡ್ ಆಫ್, ಒಂದು ಇನ್ ಎನರ್ಜಿ ಇದೆ, ಒಂದು ಆನ್ ಎನರ್ಜಿ ಇದೆ. ಸೊ that ನೀವು ಅವರನ್ನು ಕಂಪ್ಲೀಟ್ ಮಾಡಿದ್ರೆ ಅವರು ನಿಮ್ಮನ್ನು ಕಂಪ್ಲೀಟ್ ಮಾಡ್ತಾರೆ. ಆ್ಯಂಡ್ ಫ್ರೆಂಡ್ಲಿನೆಸ್ ಇದೆ. ಫ್ರೆಂಡ್ಲಿನೆಸ್ ಇನ್ the sense ನೀವು ಸೋಲ್ಮೇಟ್ ಆಗಿರ್ತೀರ, ಅವ್ರಿಗೆ ಅವ್ರಿಗೋಸ್ಕರನೇ ನೀವು ಹುಟ್ಟಿದ್ದೀರೇನೋ, ನೀವೇ ಅವರನ್ನು ಕಂಪ್ಲೀಟ್ ಮಾಡ್ತೀರೇನೋ ಅನ್ನೋ ಎನರ್ಜಿ ಇದೆ. ಆ್ಯಂಡ್ ನಿಮ್ಮ ಮೇಲೆ ಅವರಿಗೂ ಕೂಡ ಕ್ರಶ್ ಇದೆ.
ನೀವು ಯಾವ ಥರ ಫೀಲಿಂಗ್ಸ್ನ ಅವ್ರ ಮೇಲೆ ಇಟ್ಕೊಂಡಿದ್ದೀರೋ ಅವರು ಕೂಡ ನಿಮ್ಮ ಮೇಲೆ ಅದೇ ತರಹ ಫೀಲಿಂಗ್ಸಲ್ಲಿ ಇದೆ, ರೆಸಿಪ್ಟಿವಿಟಿ ಇದೆ. ಅಂದರೆ ಅವರು ಏನನ್ನು ಬರುತ್ತೋ ಅದನ್ನು ತೆಗೆದುಕೊಳ್ತಾರೆ. ನೀವು ತಹ ನೀವು ಕೂಡ ಅದೇ ಥರ ಏನು ಬರುತ್ತೋ ನೀವು ಅದನ್ನು ಹಾಗೆ ರೆಸೆಪ್ಟಿವ್ ಆಗಿ ನೀವು ಅದನ್ನು ತಗೋಬೇಕು. ರೆಸೆಪ್ಟಿವ್ ಆಗಿರಿ ಅಂದರೆ ಅವರಾಗಿ ಏನು ಹೇಳ್ತಾರೋ ಅಲ್ಲಿವರೆಗೂ ಅದನ್ನು ಕೇಳೋದಕ್ಕೆ ರೆಸೆಪ್ಟಿವ್ ಆಗಿರಿ ಅಂಥೇಳಿ ಯೂನಿವರ್ಸ್ ನಿಮಗೆ ಹೇಳ್ತಾ ಇದ್ದಾರೆ. ಬನ್ನಿ ಇನ್ನೊಂದು ಸ್ವಲ್ಪ ಇದ್ರ ಬಗ್ಗೆ ಮೋರ್ ಡೀಟೇಲ್ಸ್ ಏನು ಕೊಡ್ತಾರೆ ಅಂತ ನೋಡೋಣ. ಫ್ರೆಂಡ್ಸ್, ಇಲ್ಲಿ ಒಂದಿದ್ರಲ್ಲಿ ಅಬಂಡೆನ್ಸ್ ಅಂತೂ ಖಂಡಿತ ಇದೆ. ಹೆಲ್ತ್, ವೆಲ್ತ್, ಅಬಂಡೆನ್ಸ್ ಅಂತ ಹೇಳ್ತೀವಿ. ಅಬಂಡೆನ್ಸ್ ಅಂದರೆ ಎಲ್ಲ ರೀತಿಯ ಒಂದು ಹ್ಯಾಪಿನೆಸ್ ಇರುತ್ತೆ, ಮತ್ತು ಏನೇನೆಲ್ಲ ಬೇಕೋ ಅದೆಲ್ಲ ಈ ಒಂದು ರಿಲೇಷನ್ಶಿಪ್ಪಲ್ಲಿ ಇದೆ. ಯಾವುದೇ ರೀತಿಯ ಡೌಟ್ ಏನು ಬೇಕಾಗಿಲ್ಲ. ಇದು ಕಂಪ್ಲೀಟ್ ಮೆಟೀರಿಯಲ್ ಥಿಂಗ್ಸಿಂದ ಹಿಡಿದು ಎಮೋಷ್ನಲಿ, ಮೆಟೀರಿಯಲಿ ಪ್ರತಿಯೊಂದು ರೀತಿಯಲ್ಲೂ ಅಬಂಡೆನ್ಸ್ ಇದೆ. ಬಟ್ ಏನಂತ ಅಂದರೆ ನೀವು ನಿಮ್ಮೊಳಗಡೆ ಏನಾದರೂ ಕ್ಲಿಂಗಿಂಗ್, I mean ಹಿಂದೆ ಫಾಸ್ಟ್ ಟು the past ಅಂದರೆ ಹಿಂದಿಂದು ಏನಾದರೂ ನಿಮ್ಮ ತಲೆ ಒಳಗಡೆ ತುಂಬಿಕೊಂಡು ಅದರಿಂದ ನೀವೇನಾದರೂ ಸಫರ್ ಮಾಡ್ತಾಯಿದ್ದೀರಾ ಅಂತ ಅಂದರೆ, I mean ಈ ಹಿಂದೆ ಏನಾದರೂ ನೀವು ನಡೆದಿದ್ರೆ ಆ್ಯಂಡ್ ಆ ಎಮೋಷನ್ಸ್ ಏನಾದರೂ ನಿಮ್ಮಲ್ಲಿದ್ದರೆ ಆ ತಲೆಯಿಂದ ಅದನ್ನೆಲ್ಲ ತೆಗೆದಾಕಿ ನೀವು ಕ್ಲೀನ್ ಆಗಬೇಕು. ಇಲ್ಲ ಅಂತ ಅಂದರೆ ಅದು ಕಷ್ಟ ಆಗುತ್ತೆ. ಆ್ಯಕ್ಚುಲಿ ನೀವು ಆದದ್ದು ಎಲ್ಲ ಆಗೋಗಿದೆ, ಅದನ್ನೆಲ್ಲ ಬಿಟ್ಟಾಕಿ ಮುಂದೆ ನೀವು ಮುಂದೆ ಹೋಗಬೇಕು. ಫಾಸ್ಟ್ ಲೈಫಲ್ಲಿ ಏನು ನಡೆದಿದೆ, ಫಾಸ್ಟ್ ಇನ್ the sense ಈ ಹಿಂದೆ ನಿಮ್ಮ ಒಂದು ಸಂಬಂಧದಲ್ಲೇ ಇರಬಹುದು ಅಥವಾ ನಿಮ್ಮ ಫಾಸ್ಟ್ ಯಾರಾದರೂ ನಿಮಗೆ ಏನಾದರೂ ಏನೋ ಒಂದು ಆಗಿರಬಹುದು, ಏನು ಅಂತ ಹೇಳೋಕ್ಕಾಗಲ್ಲ. ಸೊ that ಅದರಿಂದ ಹೊರಗಡೆ ಬರಬೇಕು ನೀವು. ಅದರಿಂದ ಹೊರಗಡೆ ಬಂದು ನಿಮ್ಮನ್ನು ನೀವು ಸರಿಯಾಗಿ ನೋಡ್ಕೋಬೇಕು, ನಿಮ್ಮನ್ನು ನೀವು ಕ್ಲೀನ್ಸ್ ಮಾಡ್ಕೋಬೇಕು, ಅದರಿಂದ ಹೊರಗಡೆ ಬರಬೇಕು. ಏನು ಅದಕ್ಕೋಸ್ಕರ ನೀವು ಫೈಟ್ ಮಾಡ್ತಾಯಿದ್ದೀರಾ, ಆ ಫೈಟನ್ನು ನೀ ಯಾವುದೋ ಒಂದು ಹೂಂಡಿದೆ ಅಂತ ಅಂದ್ಕೊಳ್ಳೋಣ, ಅದನ್ನು ನೀವು ಮುಚ್ಚಿಟ್ಕೊಂಡ್ಬಿಟ್ರೆ ಆ ಹೂಂಡು ತುಂಬ ದೊಡ್ಡದಾಗುತ್ತೆ ಹೊರತು ಅದು ಯಾವುದೇ ರೀತಿಯಿಂದಲೂ ಅದು ಚಿಕ್ಕದಾಗಿ ಅದೇನು ವಾಸಿ ಆಗಿಬಿಡಲ್ಲ. ಯಾವಾಗಲೂ ಅಷ್ಟೇ, ಗಾಯ ನಾವೇನಾದರೂ ತೆಗೆದು ಹೊರಗಡೆ ಇಟ್ಟರೆ ಗಾಳಿ ಎಲ್ಲ ಬೀಸಿದಾಗ ಅದು ಒಣಗೋ ಸಾಧ್ಯತೆ ಇರುತ್ತೆ ಹೊರತು ಅದನ್ನು ಮುಚ್ಚಿಟ್ಟರೆ ಅದರಲ್ಲಿ ಇನ್ನಷ್ಟು ಗಾಯ ಆಳವಾಗೋಗುತ್ತೆ. ಸೊ that ನಿಮ್ದೇನಾದರೂ ವಿಷಯಗಳು ಅವ್ರ ಹತ್ರ ಹೇಳ್ಕೊಳ್ಳೋ ಅಂಥದ್ದು ಏನಾದರೂ ಇದ್ದು ನೀವೇನಾದರೂ ಮುಚ್ಚಿಟ್ಬಿಟ್ಟು ಅದನ್ನೇನಾದರೂ ಮಾಡಬೇಕು ಅಂತನೋ ಅಥವಾ ಅದಕ್ಕೋಸ್ಕರ ನೀವು ಫೈಟ್ ಮಾಡ್ತಾಯಿದ್ರೆ, ಮುಚ್ಚಿಟ್ಕೊಂಡೇ ನಾನು ಫೈಟ್ ಮಾಡ್ತೀನಿ, ಇದನ್ನು ಹೇಳೋದಿಲ್ಲ, ಇದನ್ನು ಹೇಳಿದ್ರೆ ಸರಿ ಹೋಗಲ್ಲ ಅಂತ ಏನಾದರೂ ನಿಮ್ಮ ತಲೆಯಲ್ಲಿ ಏನಾದರೂ ಯೋಚನೆಗಳಿದ್ದರೆ ದಯವಿಟ್ಟು ಅದನ್ನು ಬಿಟ್ಟು ಆ ಒಂದು ಏನು ಥಾಟ್ಸ್ ಇದೆ ನಿಮ್ಮ ಮೈಂಡಲ್ಲಿ ಅದರ ವಿರುದ್ಧ ನೀವು ಹೋರಾಡಿ. ಏನು ಹೋರಾಡ್ತಿದ್ದೀರಲ್ಲ ಅದನ್ನು ಮುಚ್ಚಿಡಬೇಡಿ, ಯಾವಾಗಲೂ ಅಷ್ಟೇ ಅಲ್ವಾ. ಸೊ that ಹೇಳ್ಕೊಳ್ಳಿ. ಅದನ್ನು ಏನಾದರೂ ನೀವು ತಲೆನಲ್ಲಿ ಇಟ್ಕೊಂಡಿದ್ರೆ ಹೇಳ್ಕೊಳ್ಳಿ. ಯಾಕೆಂದರೆ ಇದು ಒಂದು ರಿಲೇಷನ್ಶಿಪ್ ಚೆನ್ನಾಗಿದೆ. ಸೊ that ಏನಾದರೂ ನೀವು ಆ ಥರ ಹೈಡ್ ಮಾಡಿ ಇನ್ನೇನೋ ಮಾಡೋಕ್ಕೆ ಹೋಗಿ ಅದು ಇನ್ನೇನೋ ಆಗೋದಾದರೆ ಆಗದೆ ಇರೋದು ಒಳ್ಳೇದಲ್ವ. ಸೊ that ಅದಕ್ಕೋಸ್ಕರ ನೀವು ಅದನ್ನು ಹೇಳ್ಕೊಳ್ಳಿ, ಮುಚ್ಚಿಡಬೇಡಿ. ಫೈಟ್ ಮಾಡ್ತಾಯಿದ್ದೀರಾ, ನಿಮ್ಮಲ್ಲಿ ನೀವು ತುಂಬಾ ಫೈಟ್ ಮಾಡ್ತಾಯಿದ್ದೀರಾ. ಹೊರ್ಗಡೆ ಯಾವುದೋ ವ್ಯಕ್ತಿ ಜೊತೆ ಫೈಟ್ ಮಾಡ್ತಾಯಿಲ್ಲ, ನಿಮ್ಮ ಒಳಗಡೆ ನೀವೇ ಫೈಟ್ ಮಾಡ್ತಾಯಿದ್ದೀರಾ. ಸೊ ಆ ಫೈಟನ್ನು ನೀವು ಮೂಮೆಂಟ್ ಟು ಮೂಮೆಂಟ್ ನಿಧಾನವಾಗಿ ಒಂದೊಂದೇ ಒಂದೊಂದೇ ವಿಷಯಗಳನ್ನು ಎಲ್ಲ ಕ್ಲಿಯರ್ ಮಾಡ್ಕೊಳ್ತಾ ಬನ್ನಿ. ನೀವು ಕ್ಲಿಯರ್ ಮಾಡ್ಕೋಬೇಕು. ಮತ್ತು ಇದಕ್ಕೆ ಗೈಡೆನ್ಸ್ ಕೂಡ ಚೆನ್ನಾಗಿದೆ, ಗೈಡೆನ್ಸ್ ಆಗುತ್ತೆ, ಕಾಂಪ್ರಮೈಸ್ ಆಗ್ಬೋದು. ನೋಡಿ ಹೇಗೆ ಯೂನಿವರ್ಸ್ ಇಷ್ಟೆಲ್ಲ ಮೆಸೇಜಸ್ನ ನಿಮಗೆ ಕೊಡ್ತಾ ಇದ್ದಾರೆ. ನೀವೇನು ಕೇಳಿದ್ರಿ? ನಾನೊಬ್ಬ ಪ್ರೀತಿಸ್ತಾ ಇರುವಂಥ ವ್ಯಕ್ತಿ ನನ್ನನ್ನು ಪ್ರೀತಿಸ್ತಿದ್ದಾನ, ಅಥವಾ ನಾನು ಏನು ಕ್ರಶ್ ಇದೆ ಅವರಿಗೂ ನನ್ನ ಮೇಲೆ ಕ್ರಶ್ ಇದೆಯಾ ಅಂತ ನೀವು ಕೇಳಿದ್ದೀರಾ. ಅಫ್ಕೋರ್ಸ್ ಅವ್ರ ಮೇ ಅವ್ರಿಗೂ ನಿಮ್ಮ ಮೇಲೆ ಕ್ರಶ್ ಇದೆ. ಬಟ್ ನೀವು ಏನು ಫಾಸ್ಟ್ ಯೋಚನೆಗಳನ್ನ ನಿಮ್ಮ ತಲೆಯಲ್ಲಿ ತುಂಬಿಕೊಂಡು ಅದ್ರ ಬಗ್ಗೆ ಫೈಟ್ ಮಾಡಿಕೊಂಡು ಯೋಚನೆ ಮಾಡ್ತಾ ಇದ್ದೀರೋ ಅದರಿಂದ ನೀವು ಹೊರ್ಗಡೆ ಬರಬೇಕು ಅಂತ ಹೇಳಿ ಯೂನಿವರ್ಸ್ ನಿಮಗೆ ಗೈಡ್ ಮಾಡ್ತಾ ಇದ್ದಾರೆ. ಬನ್ನಿ, ಇದಕ್ಕೆ ಏಂಜಲ್ಸ್ ಯಾವ ಥರ ಮೆಸೇಜ್ ಕೊಡ್ತಾರೆ ಅಂತ ನೋಡೋಣ. ಏಂಜಲ್ಸ್ ಬ್ಲೆಸ್ಸಿಂಗ್ಸ್ ಯಾವ ಥರ ಇದೆ ಅಂತ. Okay, sorry, angel blessings for this reading. Angel blessing. Angels ಹೇಳ್ತಾ ಇದ್ದಾರೆ not the right time, ಅಂದರೆ ಇದು ಸರಿಯಾದಂತಹ ಸಮಯ ಅಲ್ಲ. ಅಕಸ್ಮಾತ್ ನೀವೇನಾದರೂ ಅದನ್ನೇ ಹೇಳ್ಕೋಬೇಕು ಅಂತ ನೀವೇನಾದರೂ ಅನ್ಕೋತಾ ಇದ್ದರೆ ಅಥವಾ ಅವ್ರ ಹತ್ರ ಏನಾದರೂ ಕೇಳಬೇಕು ಅಂತಿದ್ರೆ ಈ ಕ್ಷಣ ಅದು ಬೇಡ ಅಂತ ಹೇಳ್ತಿದ್ದಾರೆ ಏಂಜಲ್ಸ್. ಅಂದರೆ ವೆಯ್ಟ್ ಮಾಡಿ, ಒಂದು ಕ್ಲಾರಿಟಿ ತೊಗೊಳ್ಳಿ. ನಿಮ್ಮಲ್ಲಿ ನೀವು ಫಸ್ಟು ಕ್ಲಾರಿಟಿ ತೊಗೊಳ್ಳಿ. ಅಫ್ಕೋರ್ಸ್ ಅವ್ರಿಗೆ ನಿಮ್ಮ ಮೇಲೆ ಲವ್ ಇರೋದಂತೂ, ಕ್ರಶ್ ಇರೋದಂತೂ ಸತ್ಯ. ಬಟ್ ಬಟ್ ಸ್ಟಿಲ್ ವೆಯ್ಟ್, ಏಕೆಂದರೆ ಇದು ಟೈಮ್ ಸರಿ ಇಲ್ಲ, ಅದಕ್ಕೋಸ್ಕರ ಅಂದರೆ ಪೂರ್ತಿ ಅನಲೈಸ್ ಮಾಡಿ. ಅದಕ್ಕೋಸ್ಕರ ನಾವು ಯಾವುದೇ ಒಂದು ವಿಷಯನ ಪೂರ್ತಿ ತಿಳ್ಕೊತೇನೆ ಕ ಇದು ಮಾಡಬಾರ್ದು ಅಂತ ಹೇಳ್ತಾರಲ್ಲ, ಹಾಗಾಗಿ ಸೊ that ಪ್ರೀತಿ ಇದೆ, ಪ್ರೀತಿ ಅಂತ ಏನು ಮಾತ್ರಕ್ಕೆ ಪೂರ್ತಿ ಸರೌಂಡಿಂಗೆಲ್ಲ ಹೇಗಿದೆ ಏನು ಅಂತ, ಟೈಮ್ ಸರಿಗಿದೆಯಾ, ಎಷ್ಟೋ ಸರಿ ಸಮಯ ಸರಿ ಇಲ್ಲದಿದ್ದಾಗ ಹೇಳಿದ್ದು ಎಲ್ಲ ಕರೆಕ್ಟಾಗಿದ್ರೂ ಮ್ಯಾಚಪ್ ಆಗದೆ ಇರುವಂಥ ವಿಷಯಗಳು ಇರುತ್ತೆ. ಸೊ that angels ನಿಮ್ಗೆ ಏನು ಹೇಳ್ತಾ ಇದ್ದಾರೆ ಅಂದರೆ, not the right time, ಈಗ ಇದು ಸರಿಯಾದ ಸಮಯ ಅಲ್ಲ, ವೆಯ್ಟ್ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಟ್ರಸ್ಟ್ ಮಾಡಿ. ಆ್ಯಂಡ್ ಯೂನಿವರ್ಸಲ್ಲಿ ಯೂನಿವರ್ಸ್ ನಿಮಗೋಸ್ಕರ ಏನೋ ಒಂದು ಟೈಮನ್ನು ಇದು ಮಾಡಿಟ್ಟಿರ್ತಾರೆ. ಸೊ that ಅದಕ್ಕೋಸ್ಕರ ಟ್ರೈ ಮಾಡಿ. ಮತ್ತು ಅವ್ರು ಹೇಳಿದಾಗ ಅವ್ರು ಕೊಡುವಂಥ ಸಿಗ್ನಲ್ಸ್ ಏನಿರುತ್ತೆ, ಏಂಜಲ್ಸ್ ಕಡೆಯಿಂದ ಗೈಡೆನ್ಸ್ ಏನಿರುತ್ತೋ ಅದನ್ನು ಫಾಲೋ ಮಾಡಿ, ಯೂನಿವರ್ಸಲ್ಲಿ ಟ್ರಸ್ಟ್ ಮಾಡಿ ಅಂತ ನಿಮಗೆ ಗೈಡೆನ್ಸ್ ಕೊಡ್ತಾ ಇದ್ದಾರೆ ಏಂಜಲ್ಸು. ಮತ್ತು ಈಗ not the right time ಅಂತ ಅಂದರೆ ಯಾವಾಗ ರೈಟ್ ಟೈಮ್ ಅಂತ ನೀವು ಕೇಳೋದಾದರೆ within the next few weeks ಅಂತ ಹೇಳಿ ಹೇಳ್ತಾ ಇದ್ದಾರೆ ಏಂಜಲ್ಸ್. ಸೊ that ಆ ಮೂಮೆಂಟಲ್ಲಿ ಯಾವಾಗ ಸರಿಯಾದ ಒಂದು ಸಮಯ ಅನ್ನೋದು ಬರುತ್ತೆ, ಅದನ್ನು ವೆಯ್ಟ್ ಮಾಡಿ ತಿಳ್ಕೊಳ್ಳಿ ಅಂತೇಳಿ ಏಂಜಲ್ಸ್ ಗೈಡ್ ಮಾಡ್ತಾ ಇದ್ದಾರೆ. Thank you, thank you, thank you friends. ನಿಮಗೇನಾದರೂ I mean crystals ಅಥವಾ ರೆಮಿಡೀಸ್ ಏನಾದರೂ ಬೇಕು ಅಂತ ಅಂದರೆ ಕಾಂಟ್ಯಾಕ್ಟ್ ಮಾಡಿ, so that I will do that for you. ನೀವು ಏನು ವಿಷಯಕ್ಕೆ ನೀವು ಕ್ರಿಸ್ಟಲ್ಸ್ ಕೇಳ್ತೀರಾ ಆ್ಯಂಡ್ ಏನು ವಿಷಯಕ್ಕೋಸ್ಕರ ನಿಮಗೆ ರೆಮಿಡಿ ಬೇಕಾಗಿದೆ ಅಂತ ನೀವು ನನಗೆ ಮೆಸೇಜ್ ಮಾಡಿದ್ರೆ ನಾನು ಅದಕ್ಕೋಸ್ಕರ ಕ್ರಿಸ್ಟಲ್ಸ್ ಮತ್ತು ರೆಮಿಡೀಸ್ನ ರೆಡಿ ಮಾಡಿ ಕೊಡ್ತೇನೆ. ನಿಮ್ಮ ಯಾವ ಪ್ರಾಬ್ಲಮ್ ಇದೆ ಅಂತ ಎಕ್ಸ್ಪ್ಲೇನ್ ಮಾಡಿ, ನಿಮ್ದು ಏನಿದೆ ಅದನ್ನು ಹೇಳಿದರೆ ಅದಕ್ಕೆ ಬೇಕಾಗಿರುವಂಥ ರೆಮಿಡೀಸ್ ಕೂಡ ನನ್ನ ಹತ್ರ ಅವೈಲೇಬಲ್ ಇದೆ. ಸೊ that contact ಮಾಡಿ, ಮೆಸೇಜ್ ಮಾಡಿ. ನಾನು ನಿಮಗೆ ಬೇಕಾದಂತಹ ಒಂದು ನನ್ನ ನಾಲೆಡ್ಜ್ಗೆ ಏನು ಇದೆ ಅಲ್ಲ ಅದನ್ನು ನಾನು ಖಂಡಿತ ನಿಮಗೆ ಶೇರ್ ಮಾಡ್ತೀನಿ. ಆ್ಯಂಡ್ ನಾನು ನಿಮಗೋಸ್ಕರ ಏಂಜಲ್ಸಲ್ಲಿ ಪ್ರೇ ಮಾಡ್ಕೋತೀನಿ. ನಿಮಗೆ ನಿಮ್ಮ ಆದಷ್ಟು ಏನು ನೀವು ಇಷ್ಟಪಡ್ತಾ ಇದ್ದೀರಾ ಆ ವ್ಯಕ್ತಿಯಿಂದ, ಆ ವ್ಯಕ್ತಿಗೋಸ್ಕರ ನಿಮಗೆಲ್ಲ ಒಳ್ಳೆಯದಾಗಲಿ, ಗಾಡ್ ಬ್ಲೆಸ್ ಮಾಡಲಿ ಅಂತ ನಾನು ಕೇಳ್ಕೊತೀನಿ. Thank you universe, thank you universe, thank you universe, thank you friends.